ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಷಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋರ್ತಿ ಸರ್ವದಾ ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ನಿನ್ನೆ ದಿವಸ 11,000 ಜನ ಮಕ್ಕಳು ಸನ್ಯಾಸ ಸ್ವೀಕಾರವನ್ನ ಮಾಡಿ ನಾರದರು ಇದೆಲ್ಲ ಮಾಡಿರುವಂಥದ್ದು ಭಗವತ್ ಪ್ರೇರಣೆಯಂತೆ. ಎಲ್ಲರೂ ಅಸ್ವತಂತ್ರರಾಗಿರುವಂಥವ್ರು, ಭಗವಂತ ಮಾತ್ರ ಸ್ವತಂತ್ರನಾಗಿರುವಂಥವ್ರು. ಆದರೂ ಮತ್ತೆ ಬ್ರಹ್ಮದೇವರು ಸಮಾಧಾನ ಮಾಡಿ ಬೇರೆ ಉಪಾಯವನ್ನ ಮತ್ತೆ ಉಪದೇಶವನ್ನು ಮಾಡಿದ್ದಾರೆ. ಬ್ರಹ್ಮದೇವರ ಮಾತಿನಂತೆ ದಕ್ಷ ಪ್ರಜಾಪತಿ ಮತ್ತೆ ಪತ್ನಿಯಲ್ಲಿ ಅಸಿಕ್ನಿಯಲ್ಲಿ 60 ಜನ ಹೆಣ್ಣು ಮಕ್ಕಳನ್ನ ಪಡೆದಿದ್ದಾನೆ. ನೋಡಿ, ಆ ದೇವತೆಗಳ ಅತ್ಯದ್ಭುತವಾದ ಸಾಮರ್ಥ್ಯ. ಅವರೆಲ್ಲರೂ ತಂದೆಯ ಮೇಲೆ ಅವನು ಯೋಚನೆ ಮಾಡ್ದ, ಬರೇ ಗಂಡು ಮಕ್ಕಳನ್ನೇ ಹೆತ್ತಿದ್ದೇನೆ, ಅವರೆಲ್ಲರೂ ಸನ್ಯಾಸಿಗಳಾಗಿ ಹೋಗ್ಬಿಟ್ಟಿದ್ದಾರೆ, ಹಂಗಾಗೋದು ಬೇಡ, ಹೆಣ್ಣು ಮಕ್ಕಳನ್ನ ಈ ಸತಿ ಪಡೆದು ನೋಡೋಣ ಅಂತ ಹೇಳಿ ಹೆಣ್ಣು ಮಕ್ಕಳನ್ನ ಪಡೆದಿದ್ದಾನೆ. ಅದು ಭಗವತ್ ಪ್ರೇರಣೆ. ಆಗ ಸಷಷ್ಟಿಂ ಜನಯಾಮಾಸ ದುಹಿತುಹು ಪಿತೃವತ್ಸಲ, 60 ಜನ ಹುಟ್ಟಿದ್ದಾರೆ. ಆ ಹೆಣ್ಣು ಮಕ್ಕಳಲ್ಲಿ 10 ಜನರನ್ನ ಧರ್ಮನಿಗೆ, 13 ಜನರನ್ನ ಕಶ್ಯಪರಿಗೆ, ಕಾಲಜ್ಞಾಪಕರಾದ 27 ಜನರನ್ನ ಚಂದ್ರನಿಗೆ, ಭೂತನಿಗೆ ಇಬ್ಬರನ್ನ, ಅಂಗೀರಸನಿಗೆ ಇಬ್ಬರನ್ನ, ಕೃಶಾಶ್ವನಿಗೆ ಇಬ್ಬರನ್ನ ಮತ್ತು ಉಳಿದ ನಾಲ್ವರನ್ನ ಸಾಕ್ಷನಿಗೆ ಕೊಟ್ಟು ಪುನಃ ಕಶ್ಯಪರಿಗೆ ಕೊಟ್ಟು ವಿವಾಹವನ್ನು ಮಾಡಿದ್ದಾನೆ. ದಕ್ಷ ಪ್ರಜಾಪತಿಯ 60 ಜನ ಮಕ್ಕಳ ವಿವರಣೆಯನ್ನ ಹೇಳಿದರು. ಕಶ್ಯಪರಿಗೆ ತಾಕ್ಷ, ತಕ್ಷ ಅಥವಾ ತಾಕ್ಷ್ಯ ಅಂತ ಗರುಡನಿಗೆ ಹೆಸರು. ಅವರಪ್ಪ ಕಶ್ಯಪರು, ಹಾಗಾಗಿ ಅವರನ್ನ ತಕ್ಷ ಮತ್ತು ಅರಿಷ್ಟನೇಮಿ ಅನ್ನುವಂತಹ ನಾಮಾಂತರಗಳನ್ನ ನಾವು ನಿನ್ನೆನ ನೋಡಿದ್ದೀವಿ. ಮಹಾಭಾರತ ಉಲ್ಲೇಖ ಮಾಡ್ತದೆ. ಇಂಥದ್ರಲ್ಲಿ ಗರುಡನ ಬಗ್ಗೆ ಸ್ವಲ್ಪ ಹೇಳ್ತಾ, ಇವನಿಗೆ ತಕ್ಷಣ ಅರಿಷ್ಟನೇಮಿಯ ಮಗನಾದ್ದರಿಂದ ತಾಕ್ಷ ಅರಿಷ್ಟನೇಮಿ ಅನ್ನೋ ಹೆಸರು ಬಂದಿದೆ. ಮಹಾಭಾರತದಲ್ಲಿ ನಾವು ಕಾಣ್ತೀವಿ. ಹರಿವಂಶದಲ್ಲಿ ತಾಕ್ಷನ ಬದಲಾಗಿ ಅರಿಷ್ಟನೇಮಿಗೆ ಉಳಿದ ನಾಲ್ಕರನ್ನ ಕೊಟ್ಟಿದ್ದಾನೆ ಅಂತ ಬರ್ತದೆ. ಇರಲಿ, ತಕ್ಷ ಮತ್ತು ಅರಿಷ್ಟನೇಮಿ ಇವರು ಕಶ್ಯಪರಿಂದ ಬೇರೆ ಯಾಕಾಗಬಾರದು ಅಂತ ಒಂದು ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರ ಈ ರೀತಿಯಾಗಿ ಚಿಂತನೆ ಮಾಡಬಹುದು. ಭಾಗವತದಲ್ಲಿ ಬಂದಿರುವಂತಹ ತಕ್ಷ ಮತ್ತು ಅಥವಾ ತಾಕ್ಷನಿಗೆ ವಿನತಾ ಮತ್ತು ಕದ್ರು, ಪತಂಗಿ, ಯಾಮಿನಿ ಅನ್ನುವಂತಹ ನಾಲ್ಕು ಜನ ಹೆಂಡತಿಯರು. ಅವರಲ್ಲಿ ತಾಕ್ಷನು ಪತಂಗಿಯಲ್ಲಿ ಹಕ್ಕಿಗಳನ್ನ, ಯಾಮಿನಿಯಲ್ಲಿ ಚಿಟ್ಟೆಗಳನ್ನ, ವಿನತೆಯಲ್ಲಿ ಗರುಡ ಹಾಗೂ ಅರುಣರನ್ನ, ಕದ್ರುವಿನಲ್ಲಿ ಸರ್ಪಗಳನ್ನ ಹುಟ್ಟಿಸಿದ್ದಾನೆ. ಅದಕ್ಕೆ ವಿವರಣೆ ಹೇಳುತ್ತದೆ. ತಾಕ್ಷಸ್ಯ ವಿನತಾ ಕದ್ರುಹು ಪತಂಗಿ ಯಾಮಿನಿ ಇತಿ ಪತಂಗ್ಯಸೂತ ಪತಗಾನ್ ಯಾಮಿನಿ ಶಲಭಾನತಾ ವಿನತಾಸೂತು ಗರುಡಂ ಸಾಕ್ಷಾತ್ ಯಜ್ಞೇಶ ವಾಹನಂ ಸೂರ್ಯಸೂತು ಮನೂರಂ ಚ ಕದ್ರೂರ್ನಾಗೇಶ ನೇಕಶಃ. ಭಾಗವತ ನಮಗೆ ತಿಳಿಸಿ ಹೇಳ್ತಾ ಇದೆ, ನಾಲ್ಕು ಜನರಿಂದ ನಾಲ್ಕು ವಿಧವಾದ ಸೃಷ್ಟಿಯನ್ನ ಮಾಡಿಸಿದ್ದಾರೆ. ಹರಿವಂಶ, ಮಹಾಭಾರತ, ಐತರೇಯ ಬ್ರಾಹ್ಮಣ, ತೈತರೇಯ ಸಂಹಿತ ಇವೆಲ್ಲ ಗ್ರಂಥಗಳಲ್ಲಿ ವಿನತ ಮತ್ತು ಕದ್ರು ಇವರಿಬ್ರು ಕಶ್ಯಪರ ಪತ್ನಿ ಅಂತ ಹೇಳಿದ್ದಾರೆ. ಗ್ರಂಥಗಳು ನಮಗೆ ತಿಳಿಸಿ ಹೇಳ್ತಾ ಇದ್ದಾವೆ. ಹಾಗಾಗಿ ಈ ಎಲ್ಲ ಗ್ರಂಥಗಳ ಒಂದು ಆಧಾರದ ಮೇಲೆ ತಾಕ್ಷ್ಯ ಮತ್ತು ಅರಿಷ್ಟನೇಮಿ ಇವು ಕಶ್ಯಪರ ಹೆಸರುಗಳು ಅಂತ ಹೇಳಬೇಕು. ಇನ್ನು ಶಬ್ದಕಲ್ಪದ್ರುಮದಲ್ಲೂ ಈ ವಿಚಾರಕ್ಕೆ ಸಂವಾದಿಯಾಗಿರುವಂಥದ್ದು ಅಸ್ಯ ಕಶ್ಯಪಸ್ಯ ಭಾರ್ಯಾಯಾಹ ದಕ್ಷಸ್ಯ 17 ಕನ್ಯಾಹ ಇತಿ ಭಾಗವತಂ. ಭಾಗವತ ನಮಗೆ ತಿಳಿಸಿ ಹೇಳ್ತಾ ಇದೆ, 17 ಜನ ಪತ್ನಿಯರಲ್ಲಿ ಕಶ್ಯಪರು ವಿವಿಧವಾದ ಪ್ರಜೆಗಳನ್ನು ಪಡೆದಿದ್ದಾರೆ. ಹಾಗಾಗಿ ಜಗತ್ತೆಲ್ಲರಿಗೂ ತಂದೆ ಇದ್ದ ಹಾಗೆ ಕಶ್ಯಪರು, ಎಲ್ಲರನ್ನ ಸೃಷ್ಟಿ ಮಾಡಿದವರೇ ಕಶ್ಯಪರು. ಅದನ್ನ ನಾವು ತಿಳಿಯಬೇಕಪ್ಪ. ಕಶ್ಯಪರ ಒಂದು ಮಹಿಮೆ ಅತ್ಯಪೂರ್ವವಾಗಿರುವಂಥದ್ದು. 17 ಜನ ಅಂತ ಇದ್ದೀರಲ್ಲ, ಯಾರ್ಯಾರವರು ಒಂದ್ಸರಿ ಹೇಳ್ಬಿಡ್ರಿ, ನಾವು ಕೇಳಿಸ್ಕೊಂತೀವಿ. 17 ಜನ ಯಾರ್ಯಾರು? ದಕ್ಷ ಪ್ರಜಾಪತಿ ತನ್ನ 17 ಜನ ಕನ್ನಿಕೆಯರನ್ನ ಕಶ್ಯಪನಿಗೆ ಕೊಟ್ಟು ವಿವಾಹ ಮಾಡಿದ್ದಾರೆ. ಅದಿತಿ, ದಿತಿ, ನಾವು ಇವರಿಬ್ಬರಂತೂ ಭಾರಿ ಪ್ರಖ್ಯಾತರು, ಎಲ್ರಿಗೂ ಗೊತ್ತಿರುವಂತಹ ಹೆಸರಿದು. ಅದಿತಿಯ ಮಕ್ಕಳು ಆದಿತ್ಯರು, ಎಲ್ಲ ದೇವತೆಗಳು. ದಿತಿಯ ಮಕ್ಕಳು ದೈತ್ಯರು, ರಾಕ್ಷಸರು. ಅದಿತಿ, ದಿತಿ, ಧನು, ಕಾಷ್ಟ, ಅರಿಷ್ಟ, ಸುರಸ, ಇಲಾ, ಮುನಿ, ಕ್ರೋಧವಶ, ತಾಮ್ರ, ಸುರಭಿ, ಸರಮ, ತಿಮಿ, ವಿನತ, ಕದ್ರು, ಪತಂಗಿ, ಯಾಮಿನಿ. ಭಾಗವತ ನಮಗೆ ತಿಳಿಸಿ ಹೇಳ್ತಾ ಇದೆ. ಕಶ್ಯಪರ 17 ಜನ ಹೆಂಡಂದ್ರು. ಇದರಲ್ಲಿ ಈ ಇಷ್ಟು ಜನ ಹೆಂಡತಿಯನ್ನ ಮದುವೆ ಮಾಡಿಕೊಳ್ಳುವಂತಹ ಉದ್ದೇಶ, ಅಥವಾ ಇವತ್ತಿನ ಲೌಕಿಕ ಭಾಷೆಯಲ್ಲಿ ಹೇಳೋದಾದ್ರೆ ಸ್ತ್ರೀ ಲಂಪಟತನ ಅಂತಾರಲ್ಲ, ಆ ಭಾವನೆ ಯಾವತ್ತೂ ಇರಲಿಲ್ಲ ಕಶ್ಯಪರಲ್ಲಿ. ಮತ್ ಯಾಕೆ ಮದುವೆ ಮಾಡಿಕೊಂಡಿದ್ದಾರೆ? ಪರಮಾತ್ಮನ ಪ್ರೇರಣೆ, ಭಗವಂತನ ಅನುಗ್ರಹ, ಅವನ ಆಜ್ಞೆ, ಅಜ್ಜನಾಗಿರುವಂತಹ ಬ್ರಹ್ಮದೇವರ ವಿಶೇಷವಾದ ಆಜ್ಞೆ, ಸೃಷ್ಟಿಯನ್ನ ಮಾಡಬೇಕು ಅಂತ ಬ್ರಹ್ಮದೇವರ ಆದೇಶ. ದೊಡ್ಡವರ ಮಾತನ್ನ ಹೆಂಗ್ ನಡೆಸಬೇಕು ಅಂತ ಕಶ್ಯಪರನ್ನು ನೋಡಿ ಕಲ್ತ್ಕೋಬೇಕು. ಕಶ್ಯಪರು ಮಾಡ್ತಾ ಇದ್ದಾರೆ ಕೆಲಸವನ್ನ. ದೇವತೆಗಳು, ದೈತ್ಯರು, ದಾನವರು, ಪಶು, ಪಕ್ಷಿ, ನಾಗ, ವಿವಿಧ ಜಾತಿ ಎಲ್ಲ ಪ್ರಾಣಿಗಳು ಸೃಷ್ಟಿ ಮಾಡುವಂತಹ ಅತ್ಯದ್ಭುತವಾದ ಹೊಣೆ ಬ್ರಹ್ಮದೇವರಿಂದ ಕಶ್ಯಪರಿಗೆ ಬಂದಿರುವಂಥದ್ದು. ಅದನ್ನ ನಾವು ಸ್ಮರಣೆ ಮಾಡಬೇಕು, ಕಶ್ಯಪರ ಒಂದು ವ್ಯಕ್ತಿತ್ವವನ್ನ. ಹೀಗೆ ಆ ಸೃಷ್ಟಿಯನ್ನ ಮಾಡ್ತಾ ಇದ್ದಾರೆ. ಅದಿತಿ ಕಶ್ಯಪರು ಮೊದಲನೇದಾಗಿ ಹೇಳ್ತಾ ಇದ್ದಾರೆ, ಸೃಷ್ಟ್ವಾ ಪುರಾಣಿ ವಿವಿಧ. ಹೇಗೆ ಸೃಷ್ಟಿ ಮಾಡಿದ್ರು ಭಾಗವತ ನಮಗೆ ಹೇಳ್ತಾ ಇದೆ. ಕಶ್ಯಪರು ವಿವಿಧವಾದ ಪ್ರಜಾ ಸೃಷ್ಟಿಯನ್ನ ಮಾಡಿದ್ದಾರಂತೆ. ಅದಿತಿ ಮತ್ತು ಕಶ್ಯಪರು. ನಾನೀಗ ಹೇಳದ ಹಾಗೆ ಅದಿತಿ ದೇವಮಾತೆ ಅಂತ ಅಂದರ್ಸ್ಕೊಂಡಿರುವಂಥವಳು. ವೇದಗಳಲ್ಲಿಯೂ ಇವಳ ಹೆಸರನ್ನು ಬರ್ತದೆ. ಅದಿತಿ ಶಬ್ದ ಜಗವನ್ನ ಪ್ರಳಯ ಕಾಲದಲ್ಲಿ ನುಂಗಿ ಹಾಕುವಂತಹ ಹರಿಯನ್ನ ಹೇಳುವಂಥದ್ದು. ಅದಿತಿಗೆ ಬೃಹದಾರಣ್ಯಕ ಶ್ರುತಿಯಲ್ಲಿ ಒಂದು ಮಾತು ಹೇಳ್ತಾರೆ, ಸರ್ವಂ ವಾ ಅತ್ತಿತಿ ತದತೀತೇಹೇ ಅತೃತ್ವಂ. ಅಂದ್ರೆ ಜಗತ್ತನ್ನೇ ನುಂಗುವಂತಹ ಸಾಮರ್ಥ್ಯ ಅದು ಭಗವಂತನಿಗಿದೆ. ಎಲ್ಲ ಶಬ್ದಗಳು ಭಗವಂತನನ್ನೇ ಹೇಳ್ತಾವೆ. ಹಾಗಾಗಿ ಅತ್ತ ಚರಾಚರ ಗ್ರಹಣ ಬ್ರಹ್ಮಸೂತ್ರ ಹೇಳ್ತಾ ಇದೆ. ಆಚಾರ್ಯರು ಹೇಳ್ತಾರೆ, ನಹಿ ಚರಾಚರಸ್ಯ ಸರ್ವಸ್ಯ ತೃತ್ವಂ ಅದಿತೇಹೆ ಸೃಷ್ಟ್ವಾ ಪಾತ ತಥೈವಾತ್ತ ನಿಖಿಲಸ್ಯೈಕತ ಏವತು ವಾಸುದೇವ ಪರಃ ಪುಂಸ ಇತರೇ ಅಲ್ಪಸ್ಯ ನಮ ಶ್ಲೋಕದಲ್ಲಿ ಹೇಳ್ತಾರೆ. ಇರ್ಲಿ, ಸ್ಕಾಂದ ಪುರಾಣದ ಉದಾಹರಣೆಯನ್ನ ಕೊಟ್ಟು ಅದಿತಿ ಅನ್ನೋ ಶಬ್ದ ವಾಚ್ಯ ಇದು ಭಗವಂತ. ಮೂಲತಃ ಅದಿತಿ ಅನ್ನೋ ಶಬ್ದಕ್ಕೆ ಭಗವಂತ ಅದಕ್ಕೆ ಅಭಿಮಾನಿಯಾಗಿರುವಂಥವನು.
ದೋ ಅವಖಂಡನೆ ಅಂತ ಇಟ್ಟುಕೊಂಡ್ರೆ, ಆ ಒಂದು ಧಾತುವನ್ನ ಇಟ್ಟುಕೊಂಡ್ರೆ, ದಿತಿ ಅಂದ್ರೆ ಈ ವಿಘಟನೆ ಮಾಡಿದ್ರೆ ದಿತಿ ಅಲ್ಲದವಳು ಅಂದ್ರೇನು? ನ ದಿತಿಹಿ ಅದಿತಿ, ಈ ರೀತಿ ಮಾಡ್ಕೊಂಡ್ರೆ, ಉತ್ಪತ್ತಿ ಇಟ್ಟುಕೊಂಡ್ರೆ, ದಿತಿ ಅಂದ್ರೆ ನಮಗೆ ಗೊತ್ತು ಯಾರು ಅಂತ, ಯಾರು? ದೈತ್ಯರ ತಾಯಿ. ದಿತಿ ಅಲ್ಲದೆ ಹೇಳುವಂಥವಳು ಯಾರು? ಅವಳು ಅದಿತಿ. ಅಂದ್ರೆ ಆದಿತ್ಯರ ತಾಯಿ, ದೇವತೆಗಳ ತಾಯಿ ಅಂತ ಹೀಗಿಟ್ಕೊಳ್ಬಹುದು ಅಂತ ಹೇಳ್ತಾರೆ. ದಾನೋದ್ವಾ ದ್ಯೋತನದ್ವಾ ದೇವತಾಹ ಅಂತ ಉತ್ಪತ್ತಿ ಇಟ್ಟುಕೊಂಡ್ರೆ, ತೇಜಸ್ವಿಗಳು ಲೋಕೋಪಕಾರ ಮಾಡುವಂತಹ ಎಲ್ಲ ದೇವತೆಗಳನ್ನ ಅದಿತಿ ಕಶ್ಯಪರು ಮಕ್ಕಳನ್ನಾಗಿ ಪಡೆದಿದ್ದಾರೆ. ಅದರಲ್ಲೂ 12 ಜನ ಭಾರೀ ಪ್ರಖ್ಯಾತರಾಗಿರುವಂಥವು. 12 ತಿಂಗಳಿಗೆ 12 ರೂಪದಿಂದ ಭಗವಂತ ಸೂರ್ಯನಲ್ಲಿದ್ದಾನೆ. ಆದಿತ್ಯರು ಅಂತ ಅವರನ್ನ ಕರೀತಾರೆ. ವಿವಸ್ವಾನ್, ಅರ್ಯಮ, ಪೂಷಾ, ತ್ವಷ್ಟ, ಸವಿತಾ, ಭಗ, ತಾತ, ವಿಧಾತ, ವರುಣ, ಮಿತ್ರ, ಶಕ್ರ, ಉರುಕ್ರಮ. ಆದಿತ್ಯಾನಾಮಹಂ ವಿಷ್ಣು ಅಂತಾನೆ ಭಗವಂತ. ಈ 12 ಜನ ಏನಿದ್ದಾರಲ್ಲ ಆದಿತ್ಯರು, ಅವರಲ್ಲಿ ವಿಷ್ಣುವಾಗಿ ನಾನೇ ಇರ್ತೀನಿ, ವಿಶೇಷ ವಿಭೂತಿ ರೂಪ. ಕೃಷ್ಣ ಹೇಳ್ತಾನೆ ಭಗವಂತ ಗೀತೆಯಲ್ಲಿ, ಆದಿತ್ಯಾನಾಮಹಂ ವಿಷ್ಣು. ಅದನ್ನಿಲ್ಲಿ ಹೇಳ್ತಾ ಇದ್ದಾರೆ. ದೇವಗಣಗಳು ಅದಿತಿ ಕಶ್ಯಪರ ಅದ್ಭುತವಾದ ತಪಸ್ಸಿನಿಂದ ಅವತಾರ ಮಾಡಿರುವಂಥದ್ದು. ಕೊನೆಯವನಾಗಿರುವಂತಹ ಉರುಕ್ರಮ, ನಾನೀಗ ಹೇಳಿದ್ನಲ್ಲ, ಸಾಕ್ಷಾತ್ ಭಗವಂತ ಅವರ ತಪಸ್ಸಿಗೆ ಮೆಚ್ಚಿ ಅವರಲ್ಲಿ ಆವಿರ್ಭೂತನಾಗಿದ್ದಾನೆ. ಅದಿತಿಯನ್ನ ನಿಮಿತ್ತ ಮಾಡಿಕೊಂಡು ಅವತಾರವನ್ನ ಮಾಡಿದ್ದಾನೆ. ಈ ಎಲ್ಲ ದೇವತೆಗಳು ವೇದಗಳಲ್ಲಿ ಆದಿತ್ಯರು ಆದಿತ್ಯರು ಅಂತ ಪ್ರಖ್ಯಾತರಾಗಿದ್ದಾರೆ. ಇನ್ನು ಜನ್ಮಾಧಿಕರಣದಲ್ಲಿ ಆಚಾರ್ಯರು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಒಂದು ಮಾತು ಹೇಳ್ತಾರೆ. ವಾಸುದೇವ, ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ ಈ 4 ರೂಪಗಳಿಂದ 90 ಸಂಖ್ಯಾಕ ದೇವತೆಗಳನ್ನ ಚಕ್ರೋಪಾದಿಯಾಗಿ ಸ್ವೇಚ್ಛೆಯಾಗಿ ತಿರುಗಿಸ್ತಾನಂತೆ ಭಗವಂತ. ಆ 90 ಸಂಖ್ಯಾಕ ದೇವತಾ ವೃತ್ತ ಈ ರೀತಿಯಾಗಿ ಇರುವಂಥದ್ದು. ಭಗವಂತನನ್ನ ಬಿಟ್ಟು 11 ಜನ ಆದಿತ್ಯರು, 8 ವಸುಗಳು, ಶಂಕರನನ್ನ ಬಿಟ್ಟು ಏಕಾದಶ ರುದ್ರ ಅಂತಾರಲ್ಲ, ಅದರಲ್ಲಿ ಒಂದು ರುದ್ರದೇವರನ್ನ ಬಿಟ್ಟು 10 ಜನ ರುದ್ರರು, ಅಶ್ವಿನಿ ದೇವತೆಗಳ ಜೋಡಿ ನಾಸತ್ಯದ್ರಸರು ಅಂತ ಕರೀತಾರವರನ್ನ. ಆಮೇಲೆ ಬೃಹಸ್ಪತಿ, ಗುರು, ಕಾಮ, ಮನು, ದಕ್ಷ, ಗಣಪತಿ ಅಂದ್ರೆ ವಿನಾಯಕ, ಭೃಗು, ಅನಿರುದ್ಧ, ಧರ್ಮ, ನಿವೃತ್ತಿ, ಕುಬೇರ, ಹೀಗೆ 90 ಅಥವಾ 8 ಜನ ವಸುಗಳು, ಏಕಾದಶ ರುದ್ರರು, ವಿಷ್ಣುವನ್ನ ಬಿಟ್ರೆ 11 ಜನ ಆದಿತ್ಯರು, 10 ಜನ ಪ್ರಜಾಪತಿಗಳು, 50 ಜನ ಮರುತ್ಗಣಗಳು, 90 ಜನ ದೇವತೆಗಳು. ಎಷ್ಟೆಲ್ಲ ವಿವರಣೆ ಕೊಟ್ಟಿದ್ದಾರೆ ನೋಡಿ. ಆದಿತ್ಯ ವಿಸವೋ ರುದ್ರ ಮರುತಾಶ್ಚ ಅಶ್ವಿನಾನಪಿ ಬೃಹಸ್ಪತಿಶ್ಚ ಕಾಮಶ್ಚ ಮರುರ್ದಕ್ಷೋ ವಿನಾಯಕಃ ಭೃಗುಶ್ಚೈವ ನಿರುದ್ಧಶ್ಚ ಧರ್ಮೋ ನಿರ್ರತಿಮೇವ ರೇವಚ ಕುಬೇರ ಸಹಿತ ದೇವ ನವತೀ ಸಂಪ್ರಕೀರ್ತದಾಹ. ಈ ಎಲ್ಲ ದೇವತೆಗಳು, ಮಕ್ಕಳು, ಮೊಮ್ಮಕ್ಕಳು, ಇವರೆಲ್ಲ ಕಶ್ಯಪರ ಸಂತತಿ. ಕಶ್ಯಪರ ಸಂತತಿ ಭಾರಿ ವಿಸ್ತಾರವಾಗಿರುವಂಥದ್ದು. ಅದಿತಿ ಕಶ್ಯಪರ ಮಕ್ಕಳಾದ ಆದಿತ್ಯರಲ್ಲಿ ಪ್ರತಿಯೊಬ್ಬರು ಮಹಾ ಅತ್ಯದ್ಭುತವಾದ ಮಹಾತ್ಮ್ಯದ್ಯೋತಕವಾಗಿರುವಂತಹ ಕಥೆಗಳಿಂದ ಪುರಾಣಗಳು ತುಂಬಿರುವಂಥದ್ದು. ಒಂದಿಬ್ಬರ ಕಥೆಯನ್ನು ನೋಡೋಣ, ಬಹಳ ಇದೆ ವಿಸ್ತಾರ. ಇನ್ನೂ ಸಪ್ತ ಋಷಿಗಳ ಬಗ್ಗೆ ಹೋಗಬೇಕು ನಾವು. ಹಾಗಾಗಿ ಒಬ್ಬೊಬ್ಬರದ್ದು ಒಂದೊಂದು ಕಥೆಯನ್ನಾರು ತಿಳ್ಕೊಂಡು ಮುಂದೋಗೋಣ. ವಿವಸ್ವಾನ್, ಸೂರ್ಯ ಮಾರ್ತಾಂಡ ಅಂತ ಇವನು ಹೆಸರು ಕರೀತಾರೆ. ನಮಗೊಂದು ಪ್ರಶ್ನೆ ಇದೆ, ಸೂರ್ಯನಿಗೆ ಮಾರ್ತಾಂಡ ಅಂತ ಯಾಕೆ ಕರೀತಾರೆ? ವಿವಸ್ವಾನ್ ಅಂತ ಅವನ ಹೆಸರು, ಮಾರ್ತಾಂಡ ಅಂತನೂ ಅಂತಾರೆ. ವಿವಸ್ವಾನ್, ವಿವಸ್ವಂತನ ಅನ್ನುವಂತಹ ಆದಿತ್ಯನ ಉತ್ಪತ್ತಿಯ ಕಥೆ ಈ ರೀತಿಯಾಗಿರುವಂಥದ್ದು ಹರಿವಂಶದಲ್ಲಿ ವರ್ಣನೆ ಮಾಡ್ತಾರೆ. ಇವನಿಗೆ ಮಾರ್ತಾಂಡ ಅಂತ ಯಾಕೆ ಕರೀತಾರೆ ಸೂರ್ಯನಿಗೆ? ಅದಿತಿಯ ಗರ್ಭದಲ್ಲಿ ಈ ವಿವಸ್ವಾನ್ ಅನ್ನುವಂತಹ ಆದಿತ್ಯ ಬೆಳೆಯುತ್ತಿರುವಂತಹ ಸಂದರ್ಭದಲ್ಲಿ ಅವಳು ಗರ್ಭಿಣಿಯಾಗಿದ್ದಾಳೆ. ಆ ಸಂದರ್ಭದಲ್ಲಿ ಚಂದ್ರಪುತ್ರನಾಗಿರುವಂತಹ ಬುಧ ಬ್ರಾಹ್ಮಣ ವೇಷದಿಂದ ಬಂದು ಕಶ್ಯಪರ ಆಶ್ರಮಕ್ಕೆ ಬರ್ತಾನೆ. ಓಂ ಭವತಿ ಭಿಕ್ಷಾಂದೇಹಿ, ಭಿಕ್ಷಾ ಹಾಕ್ರಿ ಅಂತ. 9 ತಿಂಗಳು ತುಂಬಿರುವಂಥವಳು ಇವಳು ಬಂದು ಹಾಕೋಲಿಕ್ಕೆ ಸ್ವಲ್ಪ ಸಮಯ ತಗೊಂಡ್ಳು. ಬಾಗಿಲಿನ ತನಕ ಬಂದು ಹಾಕಬೇಕು, ಸ್ವಲ್ಪ ಕಾಲ ವಿಳಂಬ ಆಯ್ತು. ಆಗ ಬುಧ, ಯಾವ ಗರ್ಭದ ರಕ್ಷಣೆಗಾಗಿ ನೀನು ನನಗೆ ಭಿಕ್ಷೆ ಹಾಕ್ಲಿಕ್ಕೆ ವಿಳಂಬ ಮಾಡಿದ್ಯೋ ಆ ಗರ್ಭ ಮೃತವಾಗಿ ಹೋಗ್ಲಿ ಅಂತ ಶಾಪ ಕೊಟ್ಟು. ಶಾಪ ಕೊಟ್ಟುಕೊಳ್ಳೆ ಅದಿತಿ ತನ್ನ ಗರ್ಭದ ಬಗ್ಗೆ ಚಿಂತೆ ಪಡ್ತಾ ಅಳ್ತಾ ಕೂತ್ಕೊಂಡ್ಳು. ಆ ಸಮಯಕ್ಕೆ ಕಶ್ಯಪರು ಬಂದ್ರು. ಯಾಕೆ ಅಳ್ತಾ ಇದ್ದೀಯಾ ಕೇಳಿದ್ರು. ಇಲ್ಲ, ಹಿಂಗೆ ಶಾಪ ಕೊಟ್ಟು ಹೋಗಿದ್ದಾನೆ, ಅದಕ್ಕೆ ದುಃಖ ಆಗ್ತಾ ಇದೆ. ಅದಕ್ಕೆ ಅವ್ರು ಹೇಳಿದ್ರು, ನಿನ್ನ ಗರ್ಭ ಮೃತ ಆಗಿಲ್ಲ, ಅಧಿಕವಾದ ತೇಜಸ್ಸು ಬರ್ತಾ ಇದೆ, ನಾನು ವರ ಕೊಡ್ತೇನೆ ಅಂತ ಹೇಳಿ ವರವನ್ನು ಕೊಟ್ಟಿದ್ದಾರೆ. ಅನಂತರ ಹುಟ್ಟಿದಂತಹ ಶಿಶು ಶಾಪದಿಂದ ಮೃತವಾಗಿರುವಂಥದ್ದು.
ಆದರೆ ಕಶ್ಯಪರ ವರದಿಂದ ಮತ್ತೆ ಹುಟ್ಟಿರುವಂಥದ್ದು. ಹಾಗಾಗಿ ಮೃತವಾದ ಅಂಡ, ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ನೋಡಿ. ಅವನು ಮಾರ್ತಾಂಡ ಅಂತ ಅನ್ಸ್ಕೊಂಡಂತೆ. ನ ಖಲ್ವಯಂ ಮೃತೋ ಅಂಡೋಸ್ತ ಇತಿ ಸ್ನೇಹದಾ ಭಾಷ ಅಜ್ಞಾನಾತ್ ಕಶ್ಯಪಸ್ತಸ್ಮಾತ್ ಮಾರ್ತಾಂಡ ಇತಿ ಚೋಚ್ಯತೆ. ಹರಿವಂಶ ಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ. ಅಂತಹ ತೇಜಸ್ಸು ನಮ್ಮ ಸೂರ್ಯನ ತೇಜಸ್ಸು, ಅಪೂರ್ವವಾಗಿರುವಂತಹ ತೇಜಸ್ಸು. ಇನ್ನು ಮಾರ್ಕಾಂಡೇಯ ಪುರಾಣದ ಪ್ರಕಾರ ಅಸುರರು ಯಾವಾಗ ತಮ್ಮ ಸಂಖ್ಯಾಬಲದಿಂದ ದೇವಲೋಕವನ್ನ ಗೆದ್ರೋ ಆಗ ಅದಿತಿ ಪುತ್ರರಾಗಿರುವಂತಹ ದೇವತೆಗಳು ಅನಾಥರಾಗಿ ಅಲ್ಲಲ್ಲಲ್ಲಲ್ಲಿ ಓಡಾಡಲಿಕ್ಕೆ ಪ್ರಾರಂಭ ಮಾಡಿದ್ರು, ಆಶ್ರಯ ಪಡೆದ್ರು. ಆಗ ಅದಿತಿ ತನ್ನ ಮಕ್ಕಳ ವಿಜಯಕ್ಕೋಸ್ಕರವಾಗಿ ಸೂರ್ಯಾಂತರ್ಗತನಾಗಿರುವಂತಹ ನಾರಾಯಣನನ್ನ ಘೋರವಾದ ತಪಸ್ಸನ್ನ ಮಾಡಿದ್ದಾಳೆ. ಭಗವಂತ ಪ್ರತ್ಯಕ್ಷನಾದ. ಕ್ಷಮಾ ಸಮುದ್ರ, ದಯಾ ಸಮುದ್ರ ಭಗವಂತ ಪ್ರತ್ಯಕ್ಷನಾಗಿದ್ದಾನೆ. ನಿನ್ಗೇನ್ ಬೇಕು ಕೇಳು ಅಂತ ಕೇಳ್ದ. ಆಗ ಅದಿತಿ ಹೇಳಿದ್ದು, ನಿನ್ನ ಪ್ರಖರವಾದ ತೇಜಸ್ಸು ಎಷ್ಟಿದೆ ಅಂದ್ರೆ ನನಗೆ ನಿನ್ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸೌಮ್ಯವಾದ ರೂಪದಿಂದ ನನಗೆ ದರ್ಶನ ಕೊಡು. ಆಗ್ಲಿ ಅಂತ ಭಗವಂತ ಸೌಮ್ಯ ರೂಪದಿಂದ ದರ್ಶನವನ್ನು ಕೊಟ್ಟಿದ್ದಾನೆ. ಏನ್ ಬೇಕು ವರ ಕೇಳು ಅಂತ. ಮತ್ತೆ ಅದಕ್ಕೆ ಅದಿತಿ ಹೇಳಿದ್ಲು, ಯಾವಾಗ್ಲೂ ತಂದೆ ತಾಯಿಗಳಿಗೆ ಮಕ್ಕಳ ಮೇಲೆ ಚಿಂತೆ, ಯಾವಾಗ್ಲೂ ನನ್ನ ಮಕ್ಕಳಿಗೆ ರಾಜ್ಯ ಇಲ್ಲ, ದೇವರಾಜ್ಯವನ್ನ ಕಸ್ಕೊಂಡು ಹೋಗಿದ್ದಾರೆ, ಅನಾಥರಾಗಿದ್ದಾರೆ ಪಾಪ, ಎಲ್ಲೆಲ್ಲೆಲ್ಲೆಲ್ಲೋ ಆಶ್ರಯ ಪಡೆದಿದ್ದಾರೆ, ಹೇಗಾದ್ರೂ ಮಾಡಿ ಅವರ ರಾಜ್ಯ ಅವರಿಗೆ ಸಿಗೋ ಹಾಗೆ ಆಗಬೇಕು. ಎಷ್ಟು ಒಳ್ಳೆ ಪ್ರಾರ್ಥನೆ ಮಾಡಿದ್ದಾಳೆ ನೋಡಿ, ನಂಗಿನ್ನೇನು ವರ ಬೇಡ, ನನಗೆ ನನ್ನ ಮಕ್ಕಳಿಗೆ ರಾಜ್ಯ ಸಿಗಬೇಕು, ಆ ರೀತಿಯಾಗಿ ಅನುಗ್ರಹವನ್ನು ಮಾಡು ಅಂತ ಹೇಳಿದಾಗ ಸೂರ್ಯಾಂತರ್ಗತನಾಗಿರುವಂತಹ ಹರಿ ತನ್ನ ಸಾವಿರ ಅಂದ್ರೆ ಅಸಂಖ್ಯವಾದ ಕಿರಣಗಳಲ್ಲಿ ಒಂದು ಕಿರಣವನ್ನ ನಿನ್ನ ಗರ್ಭದಲ್ಲಿ ಇಡ್ತೀನಿ, ಅದೇ ಅವತಾರ ಮಾಡಿ ನಿನ್ನ ಮಕ್ಕಳನ್ನ ರಕ್ಷಿಸೋದು ಅಂತ ಹೇಳಿ ತನ್ನ ಸುಷುಮ್ನ ಅನ್ನುವಂತಹ ಕಿರಣವನ್ನ ಕಶ್ಯಪರ ಮುಖಾಂತರವಾಗಿ ಅವಳ ಗರ್ಭದಲ್ಲಿ ಸ್ಥಾಪಿಸಿದ್ದಾನೆ ಭಗವಂತ. ತನ್ನ ಉದರದಲ್ಲಿ ಬೆಳೆಯುತ್ತಿರುವಂತಹ ಆ ದೇವ ಗರ್ಭವನ್ನ ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಅದಿತಿ ಕೃಚ್ಛ ಚಾಂದ್ರಾಯಣಾದಿ ವ್ರತಗಳನ್ನ ಮಾಡಿದ್ದಾಳಂತೆ. ಎಷ್ಟೆಲ್ಲ ವರ್ಣನೆ ಮಾಡಿದ್ದಾರೆ ನೋಡಿ. ತಥೋ ರಶ್ಮಿ ಸಹಸ್ರಾಂತಹ ಸುಷುಮ್ನಾಖ್ಯೋ ರವೇ ಕರಹ ವಿಪ್ರಾವತಾರಂ ಸಂಚಕ್ರೇ ದೇವಮಾತೋ ರಥೋದರೇ.
ಕೃಚ್ಚ ಚಾಂದ್ರಾಯಣಾದೀನಿ ಸಾ ಚಕ್ರೇಶು ಸಮಾಹಿತ ಶುಚಿಹಿ ಸಂಧಾರಯಾಮ್ಯೇನಂ ದಿವ್ಯಂ ಗರ್ಭಮಿತಿ ದ್ವಿಜಃ. ಒಳ್ಳೆಯ ಸಂತಾನ ಆಗಬೇಕು ಅಂದ್ರೆ ಕಠೋರವಾದ ತಪಸ್ಸು ನಮ್ದು ಬೇಕು. ಆಗ ಮಾತ್ರ ಒಳ್ಳೆಯ ಸಂತಾನ ಆಗ್ಲಿಕ್ಕೆ ಸಾಧ್ಯ. ಅದನ್ನ ಅದಿತಿ ನಮಗೆ ತೋರಿಸ್ತಾ ಇದ್ದಾಳೆ. ಇನ್ನು ಮುಂದೇನಾಯಿತು ಅದನ್ನ ನಾಳಿನ ದಿವಸ ತಿಳಿಯಕ್ಕೆ ಪ್ರಯತ್ನವನ್ನು ಮಾಡೋಣ.